ವಿಶ್ವಗುರು ಒಬ್ಬ ಚಿಂತಕಿಯ ಜೊತೆಗೆ ಈ ರೀತಿ ನಡೆದುಕೊಳ್ಬಹುದಾ? ಮದರ್ ಆಫ್ ಡೆಮಾಕ್ರಸಿಯಲ್ಲಿ ಈ ರೀತಿ ನಡೆಯುತ್ತಾ? ಮೋದಿ ಸರ್ಕಾರಕ್ಕೆ ತನ್ನ ವಿರುದ್ಧವಾಗಿ, ಸಂಘ ಪರಿವಾರದ ವಿರುದ್ಧವಾಗಿ ಮಾತನಾಡುವವರ ಬಗ್ಗೆ ಮೊದಲನೇದಾಗಿ ಅಸಹಿಷ್ಣುತೆ ಮತ್ತು ದ್ವೇಷ, ಜೊತೆಗೆ ಅಷ್ಟೇ ಭಯ ಕೂಡ. ಈ ಅಸಹನೆಯನ್ನ ಅದು ಬಹಿರಂಗವಾಗಿ ವ್ಯಕ್ತಪಡಿಸ್ತಾ ಬಂದಿದೆ ಮತ್ತು ಇದೇ ಕಾರಣಕ್ಕೆ ಭಾರತೀಯ ಮೂಲದ ಮತ್ತು ಲಂಡನ್ನಲ್ಲಿ ಪ್ರಾಧ್ಯಾಪಕಿಯಾಗಿರುವಂತಹ ಲೇಖಕಿ Nitasha Kaul ಅವರೊಡನೆ ಅತ್ಯಂತ ಅಗೌರವದಿಂದ ನಡೆದುಕೊಂಡಿದೆ. ಆದರೆ ಪ್ರಶ್ನೆಗಳೇನೆಂದ್ರೆ, ಮೋದಿ ಸರ್ಕಾರಕ್ಕೆ ಚಿಂತಕರ ಬಗ್ಗೆ, ಬುದ್ಧಿಜೀವಿಗಳ ಬಗ್ಗೆ, ಸತ್ಯದ ಬಗ್ಗೆ ಇಷ್ಟೊಂದು ಅಸಹನೆ, ಸೇಡು ಯಾಕೆ? ಆಕೆ ಪಾಲ್ಗೊಳ್ಬೇಕಾಗಿದ್ದಂತಹ ಸಂವಿಧಾನ ಸಮಾವೇಶದ ವಿಚಾರವಾಗಿ ಯಾಕೆ ಇಷ್ಟೊಂದು ಅಸಹನೆ? ಯಾಕೆ ಒಂದು ಭಾಷಣದ ಹಿನ್ನೆಲೆಯಲ್ಲಿ, ಒಂದು ಬರಹದ ಹಿನ್ನೆಲೆಯಲ್ಲಿ ದೇಶಕ್ಕೆ ಪ್ರವೇಶ ನಿರಾಕರಿಸುವಂತಹ ಮಟ್ಟಕ್ಕೆ ಹೋಗ್ಬಿಡುತ್ತಾ ಈ ಸರ್ಕಾರ? ವಿಶ್ವಗುರು ದೇಶ ಹಾಗೂ ಸರ್ಕಾರ ನಡೆದುಕೊಳ್ಳುವಂತಹ ರೀತಿನ ಇದು? ಮದರ್ ಆಫ್ ಡೆಮಾಕ್ರಸಿ ಹೀಗೂ ವರ್ತಿಸುತ್ತಾ? ಮೊದಲು ಏನ್ ಆ ಘಟನೆ, ಆ ಪ್ರಾಧ್ಯಾಪಕಿ ಯಾರು ಅನ್ನೋದನ್ನ ಇಲ್ಲಿ ಗಮನಿಸೋಣ. ಲೇಖಕಿ, ಕವಯಿತ್ರಿ, ಹೋರಾಟಗಾರ್ತಿ Nitasha Kaul ಭಾರತೀಯ ಮೂಲದವರು. ಕಾಶ್ಮೀರಿ ಪಂಡಿತರಾಗಿರುವಂತಹ ನಿತಾಶಾ ಲಂಡನ್ ವೆಸ್ಟ್ ಮಿನಿಸ್ಟರ್ ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕಿ. ಸಾಗರೋತ್ತರ ಭಾರತೀಯ ಪ್ರಜೆಯೂ ಆಗಿರುವಂತಹ ಆಕೆ ಆರ್ ಎಸ್ ಎಸ್ನ ಕಟು ಟೀಕಾಕಾರರು ಹೌದು. ಇಷ್ಟು ಗೊತ್ತಾಗ್ತಾ ಇದ್ದ ಹಾಗೆ ಮೋದಿ ಸರ್ಕಾರ ಆಕೆಯ ವಿಚಾರದಲ್ಲಿ ಹೊಂದಿರಬಹುದಾದಂತಹ ಭಾವನೆಗಳು ಏನು ಅನ್ನೋದನ್ನ ನೀವು ಊಹೆ ಮಾಡ್ಕೊಳ್ಬಹುದು. ನಿಜ, ಆಕೆ ಸಂಘ ಪರಿವಾರದ ವಿರೋಧಿ ಆಗಿದ್ದಕ್ಕೆ, ಸಂಘ ಪರಿವಾರದ ಬಗ್ಗೆ ಕಟುವಾಗಿ ಮಾತನಾಡಿದ್ದಕ್ಕೆ ಸಹಿಸದೆ ಆಕೆಯ ವಿರುದ್ಧ ಮೋದಿ ಸರ್ಕಾರ ದುರ್ನಡತೆಯನ್ನ ತೋರಿಸಿದೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗುತ್ತೆ. ಘಟನೆಯ ವಿವರವನ್ನ ಗಮನಿಸೋದಾದ್ರೆ, ಕರ್ನಾಟಕ ಸರ್ಕಾರ ಆಯೋಜನೆ ಮಾಡಿದ್ದಂತಹ ಪ್ರಜಾಪ್ರಭುತ್ವ ಹಾಗೂ ಸಂವಿಧಾನಿಕ ಮೌಲ್ಯಗಳ ಕುರಿತಾದ ಸಂವಿಧಾನ ಮತ್ತು ರಾಷ್ಟ್ರೀಯ ಐಕ್ಯತೆ ಸಮ್ಮೇಳನದಲ್ಲಿ ಉಪನ್ಯಾಸ ನೀಡೋದಿಕ್ಕೆ ಕರ್ನಾಟಕ ಸರ್ಕಾರ Nitasha Kaul ಅವರನ್ನ ಆಹ್ವಾನಿಸಿತ್ತು. ಅದರಲ್ಲಿ ಪಾಲ್ಗೊಳ್ಳಲು ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಬಂದಿಳಿದಾಗ ಅಲ್ಲಿಂದ ಹೊರ ಹೋಗೋದಿಕ್ಕೆ ಅವರಿಗೆ ಅನುಮತಿಯನ್ನ ನಿರಾಕರಿಸಲಾಯಿತು. ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ತಮ್ಮನ್ನ ಅಧಿಕಾರಿಗಳು ತಡೆದ್ರು ಮತ್ತು ಹೊರ ಹೋಗೋದಿಕ್ಕೆ ಬಿಡ್ಲಿಲ್ಲ ಅನ್ನುವಂಥ ವಿಚಾರವಾಗಿ ಅವರು ಎಕ್ಸ್ನಲ್ಲಿ ಬರೆದುಕೊಂಡಿದ್ದಾರೆ. ಸುಮಾರು ಇಪ್ಪತ್ನಾಲ್ಕು ಗಂಟೆಗಳ ಬಳಿಕ ಅವರನ್ನ ಬ್ರಿಟಿಷ್ ಏರ್ವೇಸ್ ವಿಮಾನದ ಮೂಲಕ ಲಂಡನ್ಗೆ ವಾಪಸ್ ಕಳುಹಿಸಲಾಯಿತು. ತಮ್ಮನ್ನ ತಡೆದಂತಹ ಅಧಿಕಾರಿಗಳು ಅದಕ್ಕೆ ನಿಖರ ಕಾರಣವನ್ನ ನೀಡಲಿಲ್ಲ. ನಾವು ಏನೂ ಮಾಡೋದಿಕ್ಕೆ ಸಾಧ್ಯ ಇಲ್ಲ, ದಿಲ್ಲಿಯಿಂದ ಆದೇಶ ಬಂದಿದೆ ಅನ್ನುವಂಥ ಮಾತನ್ನ ಹೊರತುಪಡಿಸಿ ಬೇರೆ ಯಾವ ಕಾರಣವನ್ನ ಕೂಡ ಅಧಿಕಾರಿಗಳು ನನಗೆ ನೀಡಲಿಲ್ಲ ಅಂತ ಎಕ್ಸ್ನಲ್ಲಿ ನಿತಾಶಾ ಅವರು ಹೇಳ್ಕೊಂಡಿದ್ದಾರೆ. ವರ್ಷಗಳ ಹಿಂದೆ ಆರ್ ಎಸ್ ಎಸ್ ವಿರುದ್ಧ ಟೀಕೆ ಮಾಡಿದ್ದಕ್ಕಾಗಿ ಭಾರತಕ್ಕೆ ಪ್ರವೇಶವನ್ನ ನಿರಾಕರಿಸಲಾಗ್ತಾ ಇದೆ ಅಂತ ಅಧಿಕಾರಿಗಳು ಅನಧಿಕೃತವಾಗಿ ಹೇಳಿದ್ದಾರೆ ಅಂತ ನಿತಾಶಾ ಅವರು ಬರ್ದ್ಕೊಂಡಿದ್ದಾರೆ. ಆದ್ರೆ ನಾನು ಭಾರತ ಪ್ರವೇಶಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋದ್ರ ಬಗ್ಗೆ ಯಾವುದೇ ಪೂರ್ವಭಾವಿ ಮಾಹಿತಿ ಅಥವಾ ನೋಟಿಸ್ ಅನ್ನ ನನಗೆ ನೀಡಲಾಗಿರ್ಲಿಲ್ಲ ಅಂತ ಆಕೆ ಬರ್ದ್ಕೊಂಡಿದ್ದಾರೆ. ನಾನು ಭಾರತಕ್ಕೆ ಹಲವಾರು ಬಾರಿ ಪ್ರವಾಸ ಮಾಡಿದ್ದೀನಿ, ನನ್ನನ್ನ ಕರ್ನಾಟಕ ಸರ್ಕಾರ ಆಹ್ವಾನಿಸಿತ್ತು, ಆದ್ರೆ ಕೇಂದ್ರ ಸರ್ಕಾರವು ಪ್ರವೇಶವನ್ನ ನಿರಾಕರಿಸಿತು. ಪ್ರಜಾಸತ್ತಾತ್ಮಕ ಮತ್ತು ಸಂವಿಧಾನಿಕ ಮೌಲ್ಯಗಳ ಬಗ್ಗೆ ಮಾತನಾಡಿದ್ದಕ್ಕಾಗಿ ಭಾರತಕ್ಕೆ ಪ್ರವೇಶವನ್ನ ನಿರಾಕರಿಸಲಾಗಿದೆ ಅಂತ ಅವ್ರು ಬರೆದಿದ್ದಾರೆ.
ತಾವು ಅನುಭವಿಸಿದಂಥ ಸಂಕಟವನ್ನ ಅವರಲ್ಲಿ ವಿವರಿಸಿದ್ದಾರೆ. ಕನಿಷ್ಠ ಮೂಲಭೂತ ಅವಶ್ಯಕತೆಗಳನ್ನ ಕೂಡ ಪೂರೈಸೋದಿಕ್ಕೂ ಅಧಿಕಾರಿಗಳು ನಿರಾಕರಿಸಿದ್ರು. ವಿಮಾನ ನಿಲ್ದಾಣದ ಅಧಿಕಾರಿಗಳಿಗೆ ಹಲವಾರು ಬಾರಿ ಕರೆ ಮಾಡಿದ್ರು. ಆಹಾರ, ನೀರು, ದಿಂಬು ಮತ್ತು ಹೊದಿಕೆಯನ್ನ ಕೂಡ ನೀಡಲಿಲ್ಲ ಅಂತ ಬರೆದುಕೊಂಡಿರುವಂತಹ ಅವರು ದಿಂಬಿಲ್ಲದೆ ಪೇಪರ್ ರಿಮ್ ಮೇಲೆ ತಲೆ ಇಟ್ಟು ಮಲಗಿರುವಂತಹ ಒಂದು ಫೋಟೋವನ್ನ ಶೇರ್ ಮಾಡಿದ್ದಾರೆ. ನಾನು ಜಾಗತಿಕವಾಗಿ ಗೌರವಾನ್ವಿತಳಾಗಿರುವಂತಹ ಚಿಂತಕಿ ಮತ್ತು ಪ್ರಜಾಪ್ರಭುತ್ವ ಮೌಲ್ಯಗಳ ಬಗ್ಗೆ, ಲಿಂಗ ಸಮಾನತೆ ಮೊದಲಾದವುಗಳ ಬಗ್ಗೆ ಕಳಕಳಿ ಇರುವವಳು. ನಾನು ಭಾರತ ವಿರೋಧಿ ಅಲ್ಲ, ಬದಲಾಗಿ ಸರ್ವಾಧಿಕಾರದ ವಿರೋಧಿ ಮತ್ತು ಪ್ರಜಾತಂತ್ರವಾದಿ ಅಂತ ನಿತಾಶಾ ಹೇಳಿದ್ದಾರೆ. ತನ್ನ ವಿರುದ್ಧದ ಕೇಂದ್ರ ಸರ್ಕಾರದ ಕ್ರಮಕ್ಕೆ ಅವರು ನೋವಿನಿಂದಲೇ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಈ ಕ್ರಮದಿಂದಾಗಿ ನಾನು ಟಿಬೇಟಿಯನ್ ದೇಶಭ್ರಷ್ಟರು ಮತ್ತು ಉಕ್ರೇನಿಯನ್ ದೇಶಭ್ರಷ್ಟರ ಸಾಲಿಗೆ ಸೇರಿದಂತಾಗಿದೆ. ಇತಿಹಾಸದುದ್ದಕ್ಕೂ ವಿವೇಚನಾರಹಿತ ಅಧಿಕಾರದ ಅನಿಯಂತ್ರಿತ ನಡೆಯನ್ನ ಎದುರಿಸಿದವರ ಸಾಲಿಗೆ ಸೇರಿದಂತಾಗಿದೆ ಅಂತ ಹೇಳಿದ್ದಾರೆ. ಮೋದಿ ಸರ್ಕಾರವನ್ನ ಟೀಕಿಸಿದ ಅವರು, ನನ್ನ ಲೇಖನಿ ಮತ್ತು ಮಾತಿನಿಂದ ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವಕ್ಕೆ ಹೇಗೆ ಅಪಾಯ ಇರೋದಿಕ್ಕೆ ಸಾಧ್ಯ? ರಾಜ್ಯ ಸರ್ಕಾರದಿಂದ ಆಹ್ವಾನಿತ ಪ್ರಾಧ್ಯಾಪಕಿಯೊಬ್ಬರಿಗೆ ಸಂವಿಧಾನದ ಸಮ್ಮೇಳನದಲ್ಲಿ ಕೇಂದ್ರ ಸರ್ಕಾರ ಅವಕಾಶ ನೀಡದೇ ಇರೋದು ಎಷ್ಟು ಸರಿ? ಇದು ನಾವು ಗೌರವಿಸುವಂತಹ ಭಾರತ ಅಲ್ವೇ ಅಂತ ಅವ್ರು ಪ್ರಶ್ನೆ ಮಾಡಿದ್ದಾರೆ. ಮೋದಿ ಸರ್ಕಾರ ನಿತಾಶಾ ಬಗ್ಗೆ ಇಂಥದ್ದೊಂದು ಸೇಡಿನ ನಡೆ ತೋರಿಸೋದಕ್ಕೆ ಇರುವಂತಹ ಮುಖ್ಯ ಕಾರಣಗಳನ್ನ ಹೀಗೆ ನೆನಪಿಸ್ಕೊಳ್ಬಹುದು. ಮೊದಲನೇದಾಗಿ, ಜಮ್ಮು ಮತ್ತು ಕಾಶ್ಮೀರಕ್ಕೆ ಮೂರ್ನೂರ ಎಪ್ಪತ್ತನೇ ವಿಧಿ ಅನ್ವಯ ನೀಡಲಾಗಿದ್ದಂತಹ ವಿಶೇಷ ಸ್ಥಾನಮಾನ ರದ್ದುಗೊಂಡ ನಂತರ ಕಾಶ್ಮೀರದಲ್ಲಿನ ಮಾನವ ಹಕ್ಕುಗಳ ಉಲ್ಲಂಘನೆಯ ಕುರಿತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಿತಾಶಾ ಕೌಲ್ ಅಮೆರಿಕದ ವಿದೇಶಾಂಗ ವ್ಯವಹಾರಗಳ ಸದನ ಸಮಿತಿ ಎದುರು ಸಾಕ್ಷ್ಯ ನುಡಿದಿದ್ರು. ಎರಡನೇದಾಗಿ, ಮೋದಿ ಸರ್ಕಾರ ಹಾಡಿ ಹೊಗಳಿದಂತಹ the Kashmir file ಸಿನಿಮಾದ ವಿರುದ್ಧ ನಿತಾಶಾ ಬಹಿರಂಗವಾಗಿಯೇ ಟೀಕೆ ಮಾಡಿದ್ರು. ಆ ಸಿನಿಮಾ ಕಾಶ್ಮೀರದ ಇತಿಹಾಸ ಮತ್ತು ರಾಜಕೀಯವನ್ನ ಇಸ್ಲಾಮೋಫೋಬಿಕ್ ಕಥೆಯಾಗಿ ಬಿಂಬಿಸಿರೋದಾಗಿಯೂ ಹಿಂದುತ್ವ ರಾಜಕಾರಣಕ್ಕೆ ಅದರಿಂದ ಲಾಭ ಇದೆ ಅಂತ ನಿತಾಶಾ the news ಮಿನಿಟ್ನಲ್ಲಿ ಬರೆದಿದ್ರು. ಬಿಜೆಪಿ ಮತ್ತು ಸಂಘ ಪರಿವಾರದ ವಿರುದ್ಧ ಇರುವವರನ್ನ ಸಹಿಸಲಾರದಂಥ ಮೋದಿ ಸರ್ಕಾರ ನಿತಾಶ್ ಅವರ ಕಟು ಟೀಕೆಗೆ ಈಗ ಈ ರೀತಿ ಸೇಡನ್ನ ತೀರಿಸ್ಕೊಳ್ತಾ, ಸಂವಿಧಾನ ಸಮ್ಮೇಳನದಲ್ಲಿ ಅವರು ಮಾತನಾಡಿದ್ರೆ ಚುನಾವಣೆಯ ಹೊತ್ತಿನಲ್ಲಿ ತನ್ನ ಜಾತಕ ಬಯಲಾಗಲಿದೆ ಅನ್ನುವಂಥ ಭಯದಿಂದ ಮೋದಿ ಸರ್ಕಾರ ಈ ರೀತಿ ನಡೆದುಕೊಳ್ತಾ. ಆದ್ರೆ ವಿದ್ವಾಂಸರೊಬ್ಬರ ವಿಚಾರವಾಗಿ ಅವರು ಎಲ್ಲ ಅಧಿಕೃತ ದಾಖಲೆಗಳೊಂದಿಗೇನೆ ಭಾರತಕ್ಕೆ ಬಂದಿದ್ದಾಗ್ಲೂ ಕೂಡ ಪ್ರವೇಶವನ್ನ ನಿರಾಕರಿಸಲಾಯಿತು ಅನ್ನೋದು ಮಾತ್ರ ಬಹಳ ವಿಚಿತ್ರವಾದಂತಹ ಧೋರಣೆ. ಪ್ರಜಾಪ್ರಭುತ್ವ ಇರುವಂತಹ ಈ ದೇಶದಲ್ಲಿ ಸರ್ವಾಧಿಕಾರಿ ನಡೆಯೊಂದು ಈ ಮೂಲಕ ಕಂಡಂತಾಯ್ತಲ್ವೇ ಅನ್ನುವಂಥ ಅನುಮಾನ ಕೂಡ ಕಾಡದೇ ಇರೋದಿಲ್ಲ. ಲೋಕಸಭೆ ಚುನಾವಣೆ ಸಮೀಪಿಸ್ತಾ ಇರುವಂತಹ ಈ ಹೊತ್ತಲ್ಲಿ ವಿಚಾರಗಳನ್ನು ವಿರೋಧಿಸುವಂತಹ ಮೋದಿ ಸರ್ಕಾರದ ಈ ನಡೆಯನ್ನ ಜನರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕಾನ ಪ್ರೆಸ್ ಮಾಡಿ.